ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ದೊಡ್ಡ ಅಗ್ರಹಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗುರುಗಳಾದ ನಾಗರಾಜು ಅವರಿಗೆ 28/06/2025 ಶನಿವಾರ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು ಫಯಾಜ್ ಭಾಷಾ, ಉಪಾಧ್ಯಕ್ಷರು ನಂದಿನಿ, ಮಾಜಿ ಅಧ್ಯಕ್ಷರು ದೇವರಾಜ್, ಸದಸ್ಯರಾದ ನಟರಾಜು, ಜಯರಾಮ್, ಶ್ರೀನಿವಾಸ್, ಶಿವಕುಮಾರ್ ಹಾಗೂ ಎಲ್ಲ ಶಿಕ್ಷಕ ಸಿಬ್ಬಂದಿಯವರು, ಮುಖ್ಯ ಶಿಕ್ಷಕರು, ಜಿಎಚ್ಎಸ್ ಶಾಲೆಯ ಮಾರುತಿ, ಸಿಆರ್ಪಿ ಕರುಣಾಕರ್ ಮತ್ತು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರ, ಹಳೆಯ ವಿದ್ಯಾರ್ಥಿಗಳು, ಊರಿನ ಗ್ರಾಮಸ್ಥರು ಭಾಗವಹಿಸಿದ್ದರು.
ಬಂಧುಗಳು, ಆತ್ಮೀಯರು, ಈ ಒಂದು ಶಾಲೆಯಲ್ಲಿ ಸತತವಾಗಿ 14 ವರ್ಷಗಳ ಕಾಲ ನಿರಂತರವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿರ್ತಕ್ಕಂಥ ಅತ್ಯಂತ ಕ್ರಿಯಾಶೀಲ ಮುಖ್ಯ ಶಿಕ್ಷಕರು ಮತ್ತು ಸನ್ಮಿತ್ರರಾಗಿರ್ತಕ್ಕಂಥ ಶ್ರೀಯುತ ನಾಗರಾಜ ಸರ್ ಅವರೇ, ಅವರ ಧರ್ಮಪತ್ನಿಯವರೇ, ಅವರ ಮಾವನವರೇ ಮತ್ತು ಈ ಒಂದು ಶಾಲೆಯಲ್ಲೇ ಸಾಕಷ್ಟು ವರ್ಷಗಳ ಕಾಲ ಕಾರ್ಯವನ್ನು ನಿರ್ವಹಿಸಿ ಬೇರೆ ಶಾಲೆಗೆ ವರ್ಗಾವಣೆ ಆಗಿರ್ತಕ್ಕಂಥ ನಜ್ಮುನಿಸಾ ಮೇಡಮ್ ಅವರೇ, ಎಲ್ಲ ನನ್ನ ಆತ್ಮೀಯ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಸಿದ್ದಿಗಪ್ಪ ಸರ್ ಅವರೇ, ನಂದಿನಿ ಮೇಡಮ್ ಅವರೇ, ಮಂಜಣ್ಣನವರೇ, ಈ ಒಂದು ಶಾಲೆಯ SDMC ಅಧ್ಯಕ್ಷರಾಗಿರ್ತ ಮತ್ತು ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಫಯಾಜ್ ಅವರೇ ಮತ್ತು ಪ್ರೌಢಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕುಮಾರಣ್ಣವರೇ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ದೇವರಾಜ ಸರ್ ಅವರೇ, ನಟರಾಜ ಸರ್ ಅವರೇ ಮತ್ತು ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಆತ್ಮೀಯ ಸ್ನೇಹಿತರು ಮತ್ತು ಈ ಒಂದು ದೊಡ್ಡಬಳ್ಳಾಪುರ ಕ್ಲಸ್ಟರ್ನ CRP ಅವರಾಗಿರ್ತಕ್ಕಂಥ ಕರುಣಾಕರ್ ಅವರೇ, ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಶಿಕ್ಷಕರೇ, ಆತ್ಮೀಯ ಎಲ್ಲ ಪೋಷಕ ಬಂಧುಗಳೇ, ಎರಡೂ ಶಾಲೆಗಳ ವೃತ್ತಿ ಬಂಧುಗಳೇ ಮತ್ತು ಈ ಶಾಲೆಯ ಅತ್ಯಂತ ಕ್ರಿಯಾಶೀಲ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಪ್ರಭಾರಿ ಷಡಕ್ಷರಿ ಸರ್ ಅವರೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹುಶಃ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿರ್ತಕ್ಕಂಥ ಏನು ಪೋಷಕರಾಗಿರ್ಬೋದು, ಹೆಜ್ಜೆ ಗುರುತುಗಳು ಬಹುಶಃ ಅವರು ಬಿಟ್ಟೋಗಿರ್ತಕ್ಕಂಥವ್ರು ಬಹುಶಃ ನನ್ನ ಹತ್ರ ಸುಮಾರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಜನರ ಹತ್ರ ಕೇಳಿದ್ದೀನಿ.